ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರು ಮೈಸೂರಿನಿಂದ ಬೆಂಗಳೂರಿನಿಂದ ಮೈಸೂರುವರೆಗೆ ಮೋಡ ಮೂಡವನ್ನ ಭ್ರಷ್ಟಾಚಾರ ಮುಕ್ತಗೊಳಿಸಬೇಕು ಅಂತೇಳಿ ಮತ್ತು ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಪಾದಯಾತ್ರೆ ಕೂಡ ಮಾಡ್ಕೊಂಡು ಬಂದಿರುವಂಥದ್ದು. ಇಲ್ಲಿ ನಾನು ಬಹಳ ಪ್ರಮುಖವಾಗಿ ಇವತ್ತು ನಾನು ವಿಚಾರ ಮಾಡಕೊಟ್ಟಿರೋದು ಏನು, ಯಾರು ಬಿಜೆಪಿಯ ನೇತಾರರುಗಳು ಆರೋಪ ಮಾಡ್ತಾ ಇದ್ದಾರೆ ಮುಡಾದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ನಾನು ಹಿಂದೆ ಕೂಡ ಆರೋಪ ಮಾಡಿದ್ದೆ, ಮೂಡ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಅವರು ಅಂತ. ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಇವ್ರದೇ ಪಾಟಲಾಂ, ವಿಜಯೇಂದ್ರನ ಪಾಟ್ಲಾಂ ಕಿಚನ್ ಕ್ಯಾಬಿನೆಟ್ ನ ಹಾಕೊಂಡು ಮುಡಾದಲ್ಲಿ ಭ್ರಷ್ಟಾಚಾರವನ್ನು ಶುರು ಮಾಡಿಸಿದಂತವರು ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರು. ಅದಕ್ಕೆ ನಾನು ದಾಖಲೆ ಸಮೇತ ಬಹಳಷ್ಟು ಕಡೆ ನಾನು ಹಿಂದೆ ಆರೋಪನ ಕೂಡ ಮಾಡಿದ್ದೀನಿ, ಬಹಳ ದೊಡ್ಡ ಮಟ್ಟದ ಹೋರಾಟ ಕೂಡ ಮಾಡಿದ್ದೆ. ಇವತ್ತು ಎರಡು ದಾಖಲೆಗಳನ್ನ ತಮ್ಮ ಕಡೆ ಕೊಟ್ಟಿದ್ದೀನಿ ನಾನು. ಡಿ ಬಿ ನಟೇಶ್ ಅವರು ಅಲ್ಲಿ ಅಧ್ಯಕ್ಷ ಕಮಿಷನರ್ ಆಗಿದ್ದಂತಹ ಸಂದರ್ಭದಲ್ಲಿ ಮಾಡಿರುವಂತಹ ಎರಡು ಅಕ್ರಮಗಳು. ಈ ಇಬ್ಬರು ವಿಜಯೇಂದ್ರ ಅವ್ರನ್ನ ಶಿಷ್ಯಂದರು. ಒಂದು ಡಿ ಬಿ ನಟೇಶ್ ಮತ್ತು ನಂದೀಶ್ ಅಂಚೆ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ನಂದೀಶ್ ಅಂಚೆ. ಅದ್ರ ಜೊತೆಗೆ ಎಲ್ ಆರ್ ಮಹದೇವಸ್ವಾಮಿ, ಈಗಿನ ಮೈಸೂರಿನ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರು. ಇವರೆಲ್ಲ ಸೇರ್ಕೊಂಡು ಮುಡಾದಲ್ಲಿ ಭ್ರಷ್ಟಾಚಾರವನ್ನು ಪ್ರಾರಂಭ ಮಾಡಿದ್ದು. ಅದನ್ನ ಬಹಳ ಉತ್ತುಂಗ ತಗೊಂಡು ಹೋದ್ರು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಅದ್ರ ವಿರುದ್ಧ ನಾವು ಹೋರಾಟ ಮಾಡಿದ್ದು. ಅದಕ್ಕೆ ಮೂಲ ಕಾರಣಕರ್ತರೆ ವಿಜಯೇಂದ್ರ ಅವರು, ನಟೇಶ್ ಅವರು, ನಂದೀಶ್ ಅಂಚೆ, ಮಹದೇವ ಸ್ವಾಮಿ. ನಟೇಶ್, ಡಿ ಬಿ ನಟೇಶ್ ಮತ್ತೆ ಮಹದೇವ ಸ್ವಾಮಿ ಅವರು ಹೆಲಿಕಾಪ್ಟರ್ ಓಡಾಡ್ತಿದ್ರು ಮೈಸೂರಿಗೂ ಮತ್ತೆ ದೇವಸ್ಥಾನಗಳಿಗೆಲ್ಲ ಹಿಂದೆ. ನಾನು ಕೂಡ ಆರೋಪ ಮಾಡಿದ್ದೀನಿ, ಮಾಧ್ಯಮದಲ್ಲಿ ಕೂಡ ಬಂದಿದೆ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಮತ್ತೆ ಬೇರೆ ಬೇರೆ ಕಡೆಗೆಲ್ಲ ಹೆಲಿಕಾಪ್ಟರ್ ಹೋಗೋರವರು ದೇವ್ರ ದರ್ಶನ ಪಡೆಯೋಕ್ಕೆ ಮತ್ತೆ ಪ್ರವಾಸಿ ಸ್ಥಳ ಸ್ಥಳ ಸ್ಥಳಗಳಿಗೆ ಹೆಲಿಕಾಪ್ಟರ್ ಹೋಗೋದು ಬರೋದು. ಆಗ ಜೂನ ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ ನಾನು ಕೊಟ್ಟಿರುವಂಥದ್ದು. ಒಂದು ಸಹಾಯಪತ್ರ ಕೊಟ್ಟಿದ್ದೀನಿ ನಾನು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಇತ್ತು. ಇದು ಎಲ್ ಆರ್ ಮಹದೇವ ಸ್ವಾಮಿ ಅವರ ಪತ್ನಿ ಹೆಸರು ಇರುವಂಥ ಜಾಗ. ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ. ಇವತ್ತಲ್ಲಿ ಒಂದು ಬಹಳ ಬೃಹತ್ ಕಟ್ಟಡವನ್ನ ಫಿಫ್ಟಿ ಏಯ್ಟಿನಲ್ಲಿ ಕಟ್ತಾ ಇದ್ದಾರೆ. ಅದಕ್ಕೆ ಇತಿಹಾಸ ನಾನು ಹೇಳ್ತೀನಿ, ಫಸ್ಟ್ ನಿಮ್ಗೆ ಓದಿಸ್ಕೊಡ್ತೀನಿ ನಿಮ್ಗೆ ಅದನ್ನೆಲ್ಲ. ಆ ಒಂದು ಜಾಗದಲ್ಲಿ ಬಹಳ ಬೃಹತ್ತಾದಂಥ ಕಟ್ಟಡವನ್ನ ಅಲ್ಲಿ ಕಟ್ತಾ ಇದ್ದಾರೆ. ಇದು ಅಲ್ಲಿ ಆ ಒಂದು ಫಿಫ್ಟಿ ಏಯ್ಟಿನಲ್ಲಿ ನಿಮ್ಗೆ ಕೊಟ್ಟಿರೋ ಡಾಕ್ಯುಮೆಂಟ್ನಲ್ಲಿ ಈಗ ಕಟ್ತಾ ಇರೋ ಮನೆ ಈ ಪೊಸಿಷನ್ ಇದೆ ಈಗ. ಇದು ಯಾಕೆ ಇವ್ರು ಮೂರು ಜನ ನಾನು ಬೇನಾಮಿ ಅಂತ ಹೇಳಿದೆ, ಈ ಮೂರು ಜನ ನೋಡ್ರಿ, ಇಲ್ಲೇ ನಮ್ಮ ನಂದೀಶ್ ಅಂಚೆ, ಬಿ ವಿ ವಿಜಯೇಂದ್ರ ಮತ್ತು ಎಲ್ ಆರ್ ಮಹದೇವಸ್ವಾಮಿ.
ನಟೇಶ್ ಎಲ್ಲ ಮಿಸ್ ಆಗಿದೆ, ಬೇರೆ ಇದೆ. ಅಂದ್ರೆ ಇವರು ಮೂಲ ಕಾರಣಕರ್ತರು, ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರದ ಕಾರಣನೇ ಇವರುಗಳು. ಎಲ್ ಆರ್ ಮಹದೇವಸ್ವಾಮಿ ಅವ್ರ ಜೊತೆ ಅಲ್ಲ, ವಿ ವಿ ವಿಜೇಂದ್ರ ಅವ್ರ ಜೊತೆ ಎಲ್ ಆರ್ ಮಹದೇವಸ್ವಾಮಿ ಅವರು ಮತ್ತು ನಮ್ಮ ನಂದೀಶ್ ಅಂಚೆ, ಆಗ ಮೈ ಇವರು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರು.
ಸರ್, ಆ ಜಾಗದ ಬಗ್ಗೆ ಹೇಳಿ ಸರ್, ಆ ಜಾಗದ ಹಿನ್ನೆಲೆ.
ಹೇಳ್ತೀನಿ, ಅದಕ್ಕೆ ಇಂಟ್ರೊಡಕ್ಷನ್ ಕೊಟ್ಬಿಡ್ತಾ ಇದ್ದೀನಿ ನಾನು. ಸೊ ಆ ಕಾರಣಕ್ಕಾಗಿ ಈಗ ನಿಮ್ಗೆ ಕೊಟ್ಟಿರೋ ಡಾಕ್ಯುಮೆಂಟ್ಗಳಲ್ಲೇ ಬರ್ತಾ ಇರೋ ಮನೆ ಇದು. ಈ ಮನೆ ಅಡ್ರೆಸ್ ಹೆಂಗೆ ಅಂತಂದ್ರೆ ಬದಲಿ ನಿವೇಶನ ತಗೊಂಡಿರೋ ನಿವೇಶನ ಇದು ಫಿಫ್ಟಿ ಏಯ್ಟಿ. ಅಲ್ಲಿ ನಾನು ಹಾಕಿದ್ದೀನಿ ನಿಮಗೆ, ಅವ್ರ ಹೆಸರು ಹೇಳ್ತೀನಿ, ಮುಸ್ಲಿಂ ಹೆಸರು. ಸಾವಿರದ ಒಂಬೈನೂರ.